ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ.
ಹೇಳ್ರಿ ಸರ್, ಎದಕ್ಕೆ ಎದ್ರ ಸಂಬಂಧ ನೀವು ಹೋರಾಟ ಮಾಡಕತ್ತೀರಿ?
ಮೊದಲಿಗೆ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಚಿತ್ರದುರ್ಗ ಮತ್ತು ಶಾಖೆ ರಾಯಬಾಗ್ ವತಿಯಿಂದ ನಮ್ಮ ಬೇಡಿಕೆ, ಪ್ರಮುಖ ಬೇಡಿಕೆಗಳೆಂದರೆ ನಗರ ಸ್ಥಳೀಯ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ನೌಕರರನ್ನು, ಪೌರ ನೌಕರರನ್ನ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಅವರಿಗೆ ಸಿಗಬೇಕಾದಂತಹ ಸೌಲಭ್ಯಗಳು K G I D, G P F, Jyothi Sanjeevini ಇವೆಲ್ಲ ಸರ್ಕಾರಿ ನೌಕರರಿಗೆ ಕೊಡಬೇಕಂತ ನಮ್ಮದು. ಎರಡನೇದು, ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ವಾಟರ್ ಮ್ಯಾನ್ಗಳು, ಡ್ರೈವರ್ಗಳು, ಲೋಡರ್ಸು, ಕ್ಲೀನರ್ಸು, ಕಂಪ್ಯೂಟರ್ ಆಪ್ರೇಟರ್ಸು, ಅಕೌಂಟೆಂಟ್ಸು ಏನಿದಾರಲ್ಲ ಅವ್ರನ್ನೆಲ್ಲ ಒಂದೇ ಸಾರಿ ನೇರ ಪಾವತಿ ಅಡಿಯಲ್ಲಿ ತರಬೇಕಂತ ಎರಡನೇ ಬೇಡಿಕೆ.
ಹ್ಮ್
ಮೂರನೇ ಬೇಡಿಕೆ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇರಲ್ಲಿ ನೇಮಕ ಆದಂಥ ಪೌರ ಕಾರ್ಮಿಕರಿಗೆ ಎಸ್ ಎಫ್ ಸಿ ಅನುದಾನದಲ್ಲಿ ವೇತನ ಕೊಡಬೇಕು ಮತ್ತು ಇನ್ನುಳಿದಂತೆ ವಿವಿಧ ವೃಂದದಲ್ಲಿ ಕಾರ್ಯನಿರ್ವಹಿಸತಕ್ಕಂತಹ ನಮ್ಮ ಪೌರ ನೌಕರರ ಎಲ್ಲರನ್ನೂ ಒಂದೇ ರೀತಿ ಸರ್ಕಾರಿ ಸೌಲಭ್ಯಗಳನ್ನು ಕೊಡೋದ್ರ ಜೊತೆಗೆ ಹಾಗೂ ಸರ್ಕಾರಿ ಸೌಲಭ್ಯಗಳು ಸಿಗೋದ್ರ ಜೊತೆಗೇ ಮುಂದೆ ಅವರು ನೇರ ಪಾವತಿ ಅಡಿಯಲ್ಲಿ ವೇತನ ಕೊಡಬೇಕಂತ ವಿನಂತಿ ಸರ್.
ನೀವು ಯಾರಿಗೆ ಮನವಿ ಮಾಡಿದ್ರಿ ಸರ್?
ಈಗ ನಾವು ಈಗಾಗಲೇ ನಮ್ಮ ಪಟ್ಟಣ ಪಂಚಾಯತಿ, ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ ಸರ್. ಈಗ ನೇರ ಸಿದ್ದರಾಮಯ್ಯ ಸಾಹೇಬರಿಗೆ ಮಾಡ್ತಾ ಇದ್ದೀವಿ ಮತ್ತು ಸಚಿವರಿಗೆ, ಹೋರಾಟ ಸಚಿವರಾದ ರಹೀಂ ಖಾನ್ ಸಾಹೇಬರಿಗೆ ಮತ್ತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಇನ್ನುಳಿದಂತಹ ಎಲ್ಲ ಸರ್ಕಾರದ ವೃಂದದ ಯಾರ್ಯಾರಿದ್ದಾರೆಲ್ಲ ಸಚಿವರು ಅವರೆಲ್ಲರಿಗೂ ಈ ರೀತಿ ನಾವು ಮನವಿ ಮಾಡ್ತೀವಿ.
ಸರ್ಕಾರ ನೇರವಾಗಿ ಸಿದ್ದರಾಮಯ್ಯ ಸರ್ ಅವ್ರಿಗೆ. ಇದು ಇದಕ್ಕೆ ಒಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲ ನಿಮಗ
ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ಲರಿಗೂ ನಾವು ಮನವಿ ಮಾಡ್ತೀವಿ.
ಹ್ಮ್ ನಿಮ್ಮ ಹೋರಾಟಕ್ಕ ಇದನ್ನ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕಂತ ನಿಮ್ಮ ನಿರ್ಧಾರ ನಿಮ್ದು ತಗೊಂಡ್ರಿ ಸರ್?
ಏನಿಲ್ಲ ಸರ್, ನಮ್ಮದೊಂದು ನ್ಯಾಯಯುತ ಬೇಡಿಕೆಗಳು ಸರಿಯಾಗಿ ನಮ್ಗೆ ಸಿಗಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ರಾಜ್ಯ ರಾಜ್ಯ ಅಧ್ಯಕ್ಷರು ಮತ್ತು ರಾಜ್ಯ ಸಂಘದ ಏನು ತೀರ್ಮಾನ ಇದೆಯಲ್ಲ ಅದನ್ನು ಒಂದಿಗೆ ನಾವು ಮುಂದೆ ಉಗ್ರವಾದ ಹೋರಾಟವನ್ನು ದೊಡ್ಡ ಪ್ರಮಾಣದ ರೆಡಿಯಾಗಿದೆ ಸರ್.
ಒಟ್ಟು ದೊಡ್ಡ ಪ್ರಮಾಣದಾಗ ಉಗ್ರವಾದ ಹೋರಾಟವನ್ನ ಮಾಡಕ್ ರೆಡಿ ಆಗಿದ್ರಿ. ಆ ಸರ್, ನಿನ್ನೆ ಈಗ ನಿನ್ನೆ ಸೋಮವಾರ ಆ, ಸಂತೆ ಆತ್ರಿ. ಆ, ಪ್ರತಿ ಸೋಮವಾರ ಪ್ರತಿ ಸೋಮವಾರ ಏನ್ ಮಾಡ್ತೀರಿ ನೀವು? ಸ್ವಚ್ಛತೆ ಕಾ- ಸ್ವಚ್ಛ ಮಾಡ್ತೀರಿ ಬೆಳಗ್ಗೆ ಎದ್ದು. ಈಗ ಸ್ವಚ್ಛ ಮಾಡದೆ ಹಂಗೆ ಐತ್ರಿ ಸರ್ ಎಲ್ಲ. ಮತ್ತೆ ಈಗ ಏನ್ ಸ್ವಚ್ಛ ಮಾಡ್ತಿರೋ ಇಲ್ಲೋ ಏನ ನಿಮ್ಮ ಬೇಡಿಕೆ ಇರೋ ತನಕ ನೀವು ಹೆಂಗ ಹಿಂಗ ಹೋರಾಟ ಮಾಡ್ತೀರಿ?
ಇಲ್ಲ ಸರ್, ನಾವು ಫಸ್ಟಾಗಿ ನಾವು ಫಸ್ಟವಾಗಿ ಇಪ್ಪತ್ತೇಳು ತಾರೀಕಿನಿಂದ ನಾವು ಮುಷ್ಕರ ಕೈಗೊಳ್ತೀವಿ ಅಂತ ನಾವು ಸ್ಥಳೀಯ ಮಟ್ಟದ ಮುಖ್ಯಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ, ತಹಶೀಲ್ದಾರ್ ಸಾಹೇಬರಿಗೆ ಮತ್ತು ಪೊಲೀಸ್ ಇಲಾಖೆಗೆ ಮತ್ತು ಸಂಬಂಧಪಟ್ಟಂಥ ನಮ್ಮ ಶಾಸಕರಿಗೆ ಹಾಗೂ ನಾವು ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ನಾವು ಮೆಸೇಜ್ ಕೊಟ್ಟಿದ್ದೀವಿ ಸರ್.
ತಿಳಿಸಿದ್ರಿ ಮೊದಲೇ?
ಆ ತಿಳಿಸಿದೀವಿ. ನಾವು ನಲವತ್ತೈದು ದಿನಗಳ ಗಡುವು ಕೊಟ್ಟಿದ್ದೀವಿ ಸರ್.
ಹ್ಮ್
ಈ ಒಂದೇ ದಿವಸದಿಂದ ಅಲ್ಲ ಸರ್, ಇದು ನಮ್ಮ ಸಂಘದಿಂದ ನಲವತ್ತೈದು ದಿನಗಳ ಕಾಲ ನಾವೇನು ಮಾಡಿದ್ದೀವಿ ರೀ, ಸರ್ಕಾರಕ್ಕೊಂದು ಗಡುವು ಕೊಟ್ಟಿದ್ದು ರೀ.
ಹ್ಮ್ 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 Yes.
ನಾವು ನಿನ್ನೆಗೆ ನಲವತ್ತೈದು ದಿನ ಗಡುವು ಮುಗಿದಿದೆ ಸರ್.
ಹ್ಮ್ ಹ್ಮ್ ಹ್ಮ್.
ಅದಕ್ಕೋಸ್ಕರ ನಾವು ಇವತ್ತಿನ ದಿವಸ ನಾವು ಮುಷ್ಕರಕ್ಕಿಡುವ ಪರಿಸ್ಥಿತಿ ಬಂದಿದೆ ರೀ.
ಹ್ಮ್.
ಹಾಗಾಗಿ ನಾವು ಕೊಡ್ತಕ್ಕಂಥ ಸ್ವಚ್ಛತಾ ವಿಭಾಗ ಇರ್ಬೋದು, ವಾಟರ್ ಸಪ್ಲೈ ಒಂದು ನಾವು ಸ್ಟಾರ್ಟ್ ಮಾಡಿದ್ವಿ ಸರ್.
ಹ್ಮ್ ಹ್ಮ್. ಯಾಕಂದ್ರೆ ಎಲ್ಲರಿಗೂ ಕುಡಿಯಾಕ ನೀರ್ ಬೇಕಲ್ರಿ ಸರಿ.
ಯಾಕಂದ್ರೆ ಜನಗಳಿಗೆ ತೊಂದರೆ ನೀರು ಆಗಬಾರ್ದು ಅಂತೇಳಿ ನೀರು ಸರಬರಾಜು ಒಂದು ಸ್ಟಾರ್ಟ್ ಮಾಡಿ, ಇನ್ನುಳಿದಂತಹ ನಾವು ಸ್ವಚ್ಛತಾ ಕಾರ್ಯಗಳೇನಿದಾವಲ್ರಿ ಸರ್, ಅವೆಲ್ಲ ಸ್ಥಗಿತಗೊಳಿಸಿ ನಾವು ಇವತ್ತು ಮುಷ್ಕರ ಕೊಂಡಿದ್ದೀವಿ sir.
ಹ್ಮ್ ಹ್ಮ್. S S S S ಆಯ್ತು, ಇವತ್ತು ಒಂದಿನ ನೀವು ಸ್ವಚ್ಛ ಸ್ವಚ್ಛ ಅಂತೂ ಮಾಡೋದಿಲ್ರಿ?
ಇಲ್ಲ ಸರ್, ನಾವು ಅನಿರ್ದಿಷ್ಟವಾದಂತಹ ಮುಷ್ಕರ ಹಮ್ಮಿಕೊಂಡಿದ್ದು ಸರ್.
ಹ್ಮ್
ನಾವು ಒಂದೇ ದಿನಕ್ಕಂತ ಹೇಳ್ತಾ ಇಲ್ಲ, ಅನಿರ್ದಿಷ್ಟವಾದ.
ಹ್ಮ್ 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 ಹ್ಮ್
ನಮ್ಮ ಸರ್ಕಾರ ಇವತ್ತೇ ಸ್ಪಂದನೆ ಸಿಕ್ತಂದ್ರೆ, ಸರ್ಕಾರದಿಂದ ಸೌಲಭ್ಯಗಳ ಬಗ್ಗೆ ಆಗಲಿ, ನಾವು ಬೀಳ್ತಕ್ಕಂಥ ಬೇಡಿಕೆಗಳ ಬಗ್ಗೆ ಸ್ಪಂದನೆ ಸಿಕ್ತಂದ್ರೆ ಇವತ್ತಿಂದ ಇವತ್ತೇ ನಾವು ಸ್ಟ್ರೈಕ್ ಅನ್ನು ಮೊಟಕುಗೊಳಿಸ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಇದು ನೀವು ರಾಯಬಾಗದಾಗ ಅಷ್ಟೇ ಮಾಡಕತ್ತೀರಿ ಹೋರಾಟ, ಏನ ಎಲ್ಲಾ ಕಡೆ ಮಾಡಕತ್ತೀರಿ?
ಇಲ್ಲ ಸರ್, ಇಲ್ಲ ಸರ್, ನಮ್ಮ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಇಲ್ಲಿ ಇಲ್ಲ ಸರ್, ಇಡೀ ಕರ್ನಾಟಕದಲ್ಲಿ ಸರ್, ಇಡೀ ಕರ್ನಾಟಕದಲ್ಲಿ ಎಲ್ಲಾ ಎಲ್ಲಾ ಯು ಎಲ್ ಪಿಗಳಲ್ಲಿ, ಎಲ್ಲಾ ಮಹಾನಗರ ಪಾಲಿಕೆಗಳಲ್ಲಿ ಕೂಡ ನಾವು ಈ ಹೋರಾಟ ಮಾಡ್ತಾ ಇದ್ದೀವಿ ಸರ್.
ಎಲ್ಲೆಲ್ಲಿ ಐತಿ ಅಲ್ಲಿ ಎಲ್ಲಾ ಕಡೆ. ಹಾ. ಹ್ಮ್ ಹ್ಮ್. ಒಟ್ನಲ್ಲಿ ನಿಮ್ ನೇ- ನೇರ ವೇತನ ಸಿಗ್ಬೇಕನ್ನೋದು ನಿಮಗೆ ಒಂದು ಇದನ್ರಿ.
ಮೊದಲನೇದಾಗಿ ಪೌರ ನೌಕರರನ್ನ ಸರ್ಕಾರಿ ನೌಕರರು ಯಾವ ರೀತಿ ತಗೋತಾರ ಸೌಲಭ್ಯಗಳನ್ನ ಸರ್ಕಾರಿ ನೌಕರರಂತ ಪರಿಗಣಿಸಿ ಅವ್ರಿಗೆ ಕೊಡ್ಬೇಕಾದಂತ ಸೌಲಭ್ಯಗಳು ಕೊಡಬೇಕು.
ಹ್ಮ್ ಹ್ಮ್ ಹ್ಮ್. ಕೊಡಬೇಕು.
ಎರಡನೇದೇನಿದೆಯಲ್ಲ, ನಾವು ವಿವಿಧ ವೃಂದಗಳಲ್ಲಿ ವರ್ಕ್ ಮಾಡ್ತಾ ಇದ್ದ ವಾಟರ್ ಸಪ್ಲೈ ಲೋಡರ್ಸ್ ಕ್ಲೀನ್ಸ್ ಇದ್ದಾರಲ್ಲ, ಇವರೆಲ್ಲ ನೇರ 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 ವೇತನದಲ್ಲಿ ಅವ್ರು ನೇರ ವೇತನದಲ್ಲಿ ವೇತನ ಕೊಡಬೇಕು. ಒಂದು ಜೀವನ ಭದ್ರತೆ ಸಿಗುತ್ತೆ ಸರ್.
ಕೊಡಬೇಕು. ಹ್ಮ್.
ಯಾಕಪ್ಪ ಅಂದ್ರೆ ಈಗ ಪೌರ ನೇರ ವೇತನದಲ್ಲಿ ಅವರು ಇದ್ದಾರಂದ್ರೆ ಅವ್ರಿಗೊಂದು ಜೀವನ ಭದ್ರತೆ ಇರುತ್ತೆ.
ನಿಜ ನಿಜ.
ಈಗ ನಾವು ಒಂದು ಟೆಂಡರ್ ಮೂಲಕ ಪೇಮೆಂಟ್ ತಗೋವಾಗ ಅವ್ರಿಗೆ ಟೆಂಡರ್ ಗುತ್ತಿಗೆದಾರರಿಂದ ಸರಿಯಾಗಿ ರೀತಿಯಿಂದ ವೇತನ ಅವ್ರು ಸಿಗ್ತಾ ಇಲ್ಲ, ಅವ್ರಿಗೆ ಒಂದು ಕಮಿಷನ್ ಕೊಡ್ಬೇಕಾಗತ್ತೆ ರೀ.
ಹ್ಮ್.
ಅವ್ರಿಗೆ ಯಾವುದೋ ಒಂದು ರೀತಿ ಜೀವನ ಭದ್ರತೆ ಇರಂಗಿಲ್ಲ.
ಹ್ಮ್.
ಅದಕ್ಕೋಸ್ಕರ ಅವ್ರಿಗೆ ಜೀವನ ಭದ್ರತೆ ಸಿಗಬೇಕಾದ್ರೆ ನೇರ ವೇತನದಲ್ಲಿ ನಾವು ನಮ್ಮ ಆಫೀಸ್ ವತಿಯಿಂದ ಪೇಮೆಂಟ್ ಕೊಟ್ಟಿದ್ವಿ ಅಂದ್ರೆ ಅವ್ರಿಗೆ ಅನುಕೂಲ ಆಗ್ತದೆ ಸರ್, ಅಷ್ಟೇ.
ಹ್ಮ್. ಎಸ್.
ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ.
ಕರ್ನಾಟಕ ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ.